ಇದ್ಯಾಕೆ ಕೊಟ್ಟಿ?
ಮತ್ತ ಹೊರಗೆ ಬಾ ಹೊರಗೆ ಬಾ.
ಅದು ಹೊರಗ ಬಾ, ಲೆಗ್ ಪೀಸ್ ತಿಂದು ಬಾ.
ನಾ ಚಾವಿ ಕೊಡೋದು ಆಟ ಸೊನ್ನೆ ಕಾಕ ಎಲ್ಲಿ ಕೈ ಹಸ್ತಗನ್ನ ಏನ
ಮಾವ ನೀ ಕೊಟ್ಟಿಯಾ?
ಅವೇ ಚಾವಿ ಆ ಮಾವನ್ ನೋಡ್
ಮಾವ ನೀ ಸಸಿ ಅನ್ಬೇಕು.
ಸತ್ತವ. ಏಯ್ ಕೊಡು ಮಾವನ್ ಚಾವಿ. ಏಸದ ನೋಡಿದ್ರಾಗ
ಒಂದು ಎರಡು ಮೂರು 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 ಮೂರು.
ನೋಡು, ಮೂರ್ ಮೂರ್ ಮೇಂಟೈನ್ ಮಾಡ್ತಾನ.
ಮಾವ ಇದೊಂದು ಪ್ರಶ್ನೆ ಹೇಳ್ತೀನಿ.
ಹೆಸ ಏ ಲಕ್ಷ್ಮಿ ಹೆಸರೇನ್ ಕೇಳಿ ಮಾವಂದು?
ಮಾವ ನಿನ್ನ ಹೆಸರು ಗೊತ್ತಾಗ್ಲಿಲ್ಲ, ಹೇಳು.
ಅವಿ ಗೊತ್ತಾದ್ರೆ ಚಿಗಾವ್ ತೌಡ್ ತಗೋತಾರ.
ಹೋ I C, ಅಕ್ಕ ಬಂದಾಳು.
ಏಯ್ ಹೆಸರೇನ್ ಕೇಳಂದ್ರೆ ಇಸಿ ಅಂತ.
ಹಾ ಹೆಸರು ಹೆಸರು ನಿಮಗೆ ಗೊತ್ತಾಗ್ಲಿಲ್ಲ, ಹೆಸರು ಹೇಳ್ರಿ. ಶಿವು ಸಿದ್ದು ಮಾವ.
ಏ ತಡೇ, ಸಿದ್ದೋನವ್ರು ಭಾಳ ಮಂದಿ ಇದ್ರಿ ಮಾಡ್ತಿ. ಅಡ್ರೆ ಅಡ್ರೆಸ್ ಕೇಳ.
ಹೌದಲ್ಲ? ಹಾ ಅಡ್ರೆಸ್ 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 ಏನು?
ಒಬ್ರು ಹೇಳ್ರು ಅಣ್ಣ, ನನಗೆ ಹೇಳ್ಬೇಡ ನೀ.
ಮಾಳೇದ್ ಮಾವ, ಸಿದ್ದು ಮಾವ, ಮಾಳೇದ್ ಮಾವ.
ಚಾವಿ ಕೊಟ್ಟ ಮಾವ
ಹಾ ಚಾವಿ ಕೊಟ್ಟು ಮಾವ.
ನೋಡ್ರಿ, ವಿಚಾರ ಮಾಡ್ರಿ, ಇಷ್ಟು ಮಂದಿ ಇದ್ರಿ ಒಬ್ರು ಚಾವಿ ಕೊಟ್ರಿ ನೀವು.
ಹೌದಲ್ಲ? ನೋಡು ಎಷ್ಟು ಪ್ರೀತಿ ಗೊತ್ತು.
ಹಾ ಹಿಂಗ ಚಾವಿ ಕೊಟ್ಟು ಕೊಟ್ಟ ತಲೆ ನೋಡಲ್ಲಿ.
ಅಂದ್ರ ಚಾವಿ ಅದು ಕೊಟ್ಟನಂದ್ರ ನಿನ್ ಹೆಸರ್ಲೆ ಮಾಡಿ ನಿಮ್ಮ ಮನಿ ಬಾ ಅಂತಂದ. ಹೌದಲ್ಲ?
ಅಯ್ಯ ತಡಿ, ಯಾಕ ಬಂದಿ ಏನ್ ಬೇ?
ಮೋಸ್ಟ್ಲಿ ನನ್ನ ಹಾಡ.
ಏ ತಡಿ, ಯಾಕ ಕಾರ್ಯಕ್ರಮ ನೋಡಕ್ ಏನಾರು ಬಂದೇನವ ಎಲ್ಲಾರ?
ಅಕ್ಕ ಬಂದೀಯಾ? ಬಂದಿಲ್ಲ?
ಅದಕ್ಕ ಚಾ ಅದಕ್ಕ ಚಾವಿ ಕೊಟ್ಟಾನ.
ಓ ಮೋಸ್ಟ್ಲಿ ಅವ ಮನಿ ಶಾಂತಿ ಮಾಡಂಗದಾನ ಅದಕ್ಕೆ.
ಅಯ್ಯೋ ಎಲ್ಲ ಶಾಂತಿ ಮಾಡ್ತಾನಾಳ.
ನಾನು ಮದುವೆ ಆಗಿಲ್ಲ ಅಂತ ಅನ್ಕೊಂಡಿದ್ದೆ, ಮಾವಂದು ಮದುವೆ ಆಗಿತ್ಲ.
ಓಕೆ, ಮದುವೆ ಆದ್ರೆ ಏನ ತಪ್ಪಿ? ಮೊದಲ ಬೆಳಗಾವಿ ಮಂದಿ ಕಬ್ಬಿನ ಗಾಡಿ ಎರಡೇ ಟ್ರಾಲಿ ಹೊಡಿತೀವಿ ನಾವು, ಗೊತ್ತೈತಿಲ್ಲ?
ಅಯ್ಯೋ ಮಾವ ಬಾಳ್ ಮಾನಸಿಕ ಮಾಡ್ಕೊಳತನ.
ಇವ ಏ ಇವ ಮೂರ್ ಮೂರ್ ಹಾಕ್ತಾನ ಅಂತ ನೋಡಿ ಇವ. ಏಯ್ ಯಾವ್ದಾರ ತೆಗ್ಗಿ ತೆಗ್ಗಿಗೆ ಬಿದ್ದೆ
ಅಯ್ಯೋ ಒನ್ ಟೂ ತ್ರೀ
ಬಿಟ್ರೆ ಪೋರ್ ಹಾಕನವ. ಓಕೆ thank you. ಬರ್ಲಿ ಜೋ ಏ ಏ ಹುಲಿ, ಏ ತಳ ಕುಂದ್ರೆ, ಏ ಮನೆ ಹೊಂಟೇನ ಮತ್ ಕುಂದ್ರ. ಹಾ ಗುಡ್ ಬಾಯ್. ಹಾ ಓಕೆ thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈಗ ಕೇಳಿ ನಮ್ಮ ಸುದೀಪಣ್ಣನವರ ಕಂಠಸಿರಿಯಲ್ಲಿ
ಕೊಡ್ಬೇಡಂತ ಅಲ್ಲೇ ಇಟ್ಕೊ ಅಂತ.
ಮಂದಿದ ಹಂಗೆಲ್ಲ ತಗೋಬಾರ್ದು, ಕೊಡು.
ಆ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಕೊಡಂಗಿಲ್ಲ, ಒಯ್ದು ಬಿಡ್ತೀನಿ ನಾ.
ಏ ಅಣ್ಣ ಬ್ಯಾಡ, ಏ ಅಣ್ಣ ಅದ ಐನೂರು ಕೊಟ್ರೆ ಡೂಪ್ಲಿಕೇಟ್ ಚಾವಿ ಸಿಗುತ್ತೆ, ತಲೆ ಕೆಡಿಸೋಬೇಡ. ಅವೇ ತಗೊಂಡು
ಅಯ್ಯೋ ಇದು ಒರಿಜಿನಲ್ ಐತಿ, ಹುಷಾರ್ ನೋಡ್ರಿ.
ಯಾವ ಮಗ ಗೊತ್ತೇ?
ಹಾ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡ್ತೀರೋ ಇನ್ ಚಾಯ್ ತಗೊಂಡ್ ಹೋಗ್ತೀರೋ?
ಆತಪ್ಪ ಅಣ್ಣ ಐದು ಸಾವಿರ ಕೊಡಿಸ್ತೀನ, ಎಂಟು ದಿನ ಇಲ್ಲೇ ಇರ್ಬೇಕು ನೀ.
ಹಾ ಏಯ್
ಹಂಗಲ್ಲ ನಾ ಹೇಳಿದ್ದ. ಏ ಅಣ್ಣ ತಡ್ರಿ, ಏ ಅವಿ ನೀ ಊರಿಗೆ ಮಗಳಿರ್ಬೋದು, ಸಿದ್ದಪ್ಪ ಮಗ ಸೊಸಿನ
ಈ ಊರ ಮಗಳದಿನ್ನ ಸಿದ್ದಪ್ಪವ ಏನೋ ಹೇಳು, ಏನ್ ಮಾಡ್ತಿ?
ಇವತ್ತೇನ ಬೆಳತನ ಮಕ್ಕೊಳದಿಲ್ಲ ತಾವ.
ಈ ಊರ್ ಮಗಳದೀನ್ರಿ, ಯಾರು ಮನಿ ಕರ್ಸ್ಕೊತೀರಿ ನನ್ನ? ಆ ನೋಡಲ್ಲ ನಮ್ ತಂಗಿ.
ಯಾಕ್ ಏ ತಡಿ ತಡಿ, ಮಗಳು ಅನ್ನೋರ್ ಕೈ ಎತ್ರಿ ಅವ.
ಎತ್ರಿ ಎತ್ರಿ, ಮನಿ ಮಗಳು ಮನಿ ಮಗಳು ಅನ್ನೋರ್ ಕೈ ಎತ್ರಿ.
ಒಬ್ರು ಅದರ ತಡಿ, ಊರ್ ಸೊಸೆ ಅನ್ನೋರ್ ಕೈ ಎತ್ರಿ.
ಏಯ್
ಆ ನಮ್ಮ ಚಿಗವನು ಕೈ ಎತ್ತ ನೋಡಲ್ಲಿ, ಬೆಂಕಿ ಬೇನಿ.
ಅಯ್ಯೋ ಎತ್ರಿ, ನಿಮ್ ಮನಿ ಕರ್ಕೊಂಡು ಹೋಗಲ್ಲ ನನಗ?
ಆಹಾ ಆಹಾ, ಎಲ್ಲರೂ ನೀವು ಅಣ್ಣ ಅನ್ನಕತ್ರ ನಾವೇನು ಯಾವ್ದಾರ ಮಠಕ್ಕೆ ಹೋಗೋದನ ದೋಸ್ತ?
ಕರ್ಕೊಂಡು ಹೋಗಂಗಿಲ್ಲ ಯಾಕ?
ಓಕೆ, ಧನ್ಯವಾದಗಳಂತ ಹೇಳ್ತಾ,
ಅಲ್ಲಿ ನಮ್ಮ ಅಣ್ಣ ನೋಡು ಎಷ್ಟು ತ್ರಾಸ ಮಾಡ್ಕೊಳತನ ಅಣ್ಣ.
ಬ್ಯಾಡ ತುದ್ಕೊಂಡಿಲ್ಲ ಅದಾನ, ಬ್ಯಾಡ ಆಗೇಲಿ ಏನೇನ ಮಾಡ್ಯಾನ, ನಾಳೆ ವಿಡಿಯೋ ವೈರಲ್ ಆಕತಿ.
ಅಯ್ಯೋ ಅಣ್ಣ, ನನಗೆ ಬಾಳ್ ತ್ರಾಸ ಆಗತೈತಿ, ಹಂಗ್ ಮಾಡ್ಬೇಡ, ಕುಂದ್ರು ಚಂದ ಕುಂದ್ರು.
ನೀವೊಂದು ಕೆಲಸ ಮಾಡಿ, ನಿನಗ ಕೆಳಗೊಂದು ಸ್ಟೂಲ್ ಕೊಡ್ತೀನಿ ನಾ.
ಯಾಕ? ಹಾ
ನಮ್ಮ ಬ್ರದರ್ ಕುಂತಿದ್ದಕ್ಕೂ ನೀ ತೆಳಗ ಸ್ಟೂಲ್ ತಗೊಂಡ್ ಬಾಟ್ಲಿ ತೊಗೊಂಬೇಡ.
ಮಾವ, ನೀವು ಮೋಸ್ಟ್ಲಿ ಒಳಗ ಇಲ್ಲ ಇಲ್ಲ ಒಳಗ್ ಟಾನಿಕ್ ಬಾಟ್ಲಿ ಬಿದ್ದಿರ್ಬೇಕು ಅಣ್ಣಾಗ.
ಮತ್ ಮಾವ ಅಪ್ಪಿ, ಜೀವನದಾಗ ಎರಡ ನಮ್ಮ ಆಸರಾಗೋದು.
ಯಾವುದು?
ಒಂದು ಹುಡುಗಿ ಕೈ ಕೊಟ್ಟಾಗ ಬಾಟ್ಲಿ, ಎರಡನೇದು ಪೂರ ಹುಡುಗಿ ನಮ್ಮನ್ನು ಬರಗೆಟ್ ನಿಂದಿರಿಸಿದಾಗ ನಮ್ಮ ದೋಸ್ತಿ.
ಹಾ
ಇವ್ ಎರಡ ಬರೋದು.
ಯಾ ಅಲ್ಲ, ಈ ಕೈ ಕೊಡ್ತಾಳ ಕೈ ಕೊಡ್ತಾಳ ಅಂತಿರಲ್ಲ, ಯಾಕಂದ್ರ ನಾವು ತಂದೆ ತಾಯಿ ಮಾತ ಹೇಳಿದ್ ಕೇಳ್ತೀವಿ, ನೀವು ಹುಡುಗರು ಕೇಳಂಗಿಲ್ಲ.
ಹೌದಪ್ಪ, ಗೋಕಾಕ್ ಪಾಲ್ಸ್ ತಿರುಗುವಾಗ ನಿಮ್ಮ ಅಪ್ಪ ನಿಮ್ಮವ್ವ ನೆನಪಿದ್ದಿಲ್ಲನ? ಗೋಕಾಕ್ ಕರದಂಡ ತುಡಿಗಿಲೆ ತಂದು ತಿನ್ಸಿದ್ ತಡಿಲಿ ನಿಂದೇಟ ತಿಂಡಿ ಅಲೆ. ಅವ ನೋಡಲ್ಲ ಎಟ್ ರುಚಿ ಎದ್ದಾನವ ಗೋಕಾಕ್ ಪಾಲ್ಸ್ ಅನ್ನೋತ್ಲೆ.
ಮೋಸ್ಟ್ಲಿ ತಿರ್ಗಾಡ್ ಬಂದಿರ್ಬೇಕು, ಹೌದಲ್ಲ?
ಅವ ಅಂತ ಅವ ಏನಂತಾನ ಗೊತ್ತನ?
ಹೋಗಿಲ್ಲ? ಹಾ
ಲಕ್ಷ್ಮವ್ವ ನಾ ಸಣ್ಣವದಿ ನಿನ್ನ ಹತ್ತು ವರ್ಷ ಬಿಟ್ಟು ಬಾ ಬೇಕಾರೆ ನೀ ಅಂತಾನವ. ಏ ಬಾಯ್ಲ ಬಾಯ್ಲ್, ಏ ಬಾರ, ಏನ ಏನೋ ಮಾಡು ಬಾಯ್ಲ್ ಬಾಯ್ಲೆ ಎದ್ ಬಾಯ್ಲೆ,
ಪಪ್ಪ ಆಗೈ. ಏ ಅಂಜಬೇಡ ಬಾಯಿಲೆ.
ಏ ನೀ ಬಾಯ್ಲೆ, ಏ ಹುಲಿ ಬಾಯ್. ಅವ ಎಟ್ಟು ಬಾಯ್.
ಏ ಬಾರೋ.
ಏ ಆಕಿ ಹೆದರ್ತೀರನ್ಲೇ ನೀವು?
ಅಯ್ಯೋ ನಾನೇ ಮುಂದೆ ನಿಂದ್ರಲಾಕ ಭಯ ಮಾ ಭಯ.
ಏ ಯಾ ತಡಿ, ಏ ಯಾರು ಹೆದರ್ಲಾರ್ದ ಮಾತಾಡ್ತೀರಪ್ಪ? ಅಣ್ಣ ನೀವು ಅಲ್ಲೋ ಯಪ್ಪ, ನೀವು ಬಂದ್ರೆ ವಾಳ್ ನಾವು ಹೋಗೋದಾಗತ್ತ. ಹಾ ಇವನ ಬಂದಂತಡಿ, ಆಕಿನ ಮಗ್ಳು ನಿಂದ್ರಿ ನೀ,
ಹಾ ಏ ಬಾ.
ಆತ ಹಿಂದೆ ಹೋಗ್ಬಿಡ್ರಿ.
ಹಾ ಬಾಯ್.
ಏ ನಿನ್ನ ಹೆಸರು?
ಹಾ ಹೆಸರೇನು?
ನಿನ್ನ ನಿನ್ನ ಹೆಸರು
ಏ ಆಕಿನ ಹೆಸರಲ್ಲ.
ನನ್ನ ಹೆಸರಲ್ಲ.
ಏ ನೀ ಬ್ಯಾಡ ಸರ್. ಏ ಬರ್ರಿ, ಏ ಫುಲ್ ಶಾರ್ಪ್ ಇದ್ದಿ. ಏ ಬಲೆ, ಏ ನೀ ಬೈಲೆ ಜಂಗ್ಲಿ ಬೈಲೆ, ಅವ್ನ ಎಳ ತೊಂಬರಿಲ್ಲ ಮ್ಯಾಕ ಅವ್ನು. ಆಹಾ ಹಾ, ಏನು ಬ್ಯಾಳಗದಿಲ್ಲ ನೀ ಬಾರ. ಏ ನೋಡ, ಏ ತಿಂಡಿ ಹುಲಿ ಬತ್ ಸರಿ ಇಲ್ಲ. ಅಪ್ಪಾಜಿ ನಿನ್ನ ಹೆಸರು?
ಸಿದ್ರಿ. ನಿನ್ನ ಹೆಸರು?
ಮತ್ತ ಅವನ ಜೋಡ ಅಂದಿಲ್ಲ.
ನಿನ್ನ ಹೆಸರು?
ಸಿದ್ದು.
ನನ್ನ ಹೆಸರು ಸಿದ್ರಿ.
ಅದು ದೊಡ್ಡ ಸಿದ್ದು, ಇದು ಸಣ್ಣ ಸಿದ್ದು.
ಸಿದ್ದು. ಸಾಲಿಗೆ ಹೋತಿ?
ಅಂದೇನ್ ಕೇಳ್ತೀನಿ.
ಹೋಗಂಗಿಲ್ಲ?
ಆಹಾ, ಅವೇ ಮುಟ್ ಮುಟ್ ಮಾತಾಡ್ಸ್ಬೇಡ
ಯಾಕ? ಆ ಸೆಂಟ್ರಿ.
ತಡಿ. ಏ ಒಂದ್ ನಿಮಿಷ ತಡಿ, ನಾವೆಲ್ಲ ಹೇಳ್ತಾನೆ ತಿಳಿಸಿ.
ಹಾ
ಮ ಅಪ್ಪಾಜಿ ನಿನ್ನ ಹೆಸರು?
ಸಿದ್ಧಾರೂಢ್ರಿ.
ನಿಮ್ಮ ಕೇಳ ಕೇಳ್ತಿ ಕೇಳ.
ಹಾ ನೀನು ಸಾಲಿಗೆ ಹೋತಿ, ಏನ್ ಮಾಡ್ತಿ?
ಏ
ಏನಲ್ರಿ?
ನೀ ಸಾಲಿಗೆ ಹೋಗಿ ಏನ್ ಮಾಡ್ತಿ
ನಾವು ಸಾಲಿಗೆ ಹೋಗಿ ಡಿಗ್ರಿ ಕಂಪ್ಲೀಟ್ ಮಾಡೀವಿ ನಾವು.
ಮುಂದ?
ಮುಂದ ಮುಂದ ಏನೋ ನೌಕರಿ ತಗೋಬೇಕಂತೂ ಐತಿ ನಮ್ದು.
ನೌಕರಿ ಸಿಕ್ಕಿಂದ
ಹಾ, ಮ- ನೌಕರಿ ಸಿಕ್ಕಿಂದ ಆಳಿಟ್ಕೊಂಡು ಆಳಿಟ್ಕೊಂಡು
ನಾನೇನ್ ಕೇಳ್ತೀನವ, ನೌಕರಿ ಮಾಡಿದ್ರೆ ನಿನಗೇನು ಕೊಡ್ತಾರ?
ಪೇಮೆಂಟ್.
ನೀನು ಅಲ್ಲಿ ಇನ್ನೊಬ್ರಿಗೆ ಸಲಹೆ ಮಾಡೋದು ನೌಕರಿ ಮಾಡ್ತೀವ, ತನ್ನ ರೊಟ್ಟಿ ಮ್ಯಾಗ ದುಡಿದು ಜೀವನ ಮಾಡ್ತಾನೆ. ಇಟ್ಟ ವ್ಯತ್ಯಾಸ ಇರೋದು ಅವಾಗ. ನೀನು ಪ್ಯಾನಿನ ಕೆಳಗೆ ಕೂತು ಪಗಾರ ತೋತಿ, ಇವ ಬ್ಯಾವ್ರ ಹರಿಸಿ ಪಗಾರ ತೋತಾನ.
ಹಾ. ಅಯ್ಯೋ, ಬೆವ್ರು ಹರಿಸಿ.
ನೋಡಲೆ, ಬ್ಯಾವ್ರ ಪೂರ ಹರಿದೈತತ್ತ ಅವ್ನು. ಹೆಂಗ ಹಿಂಗ ಹರಿದೈತ, ಮತ್ತೆ ಬ್ಯಾರೆ ಜಗನ ಸಿಕ್ಕಿಲ್ಲ ಅದಕ್ಕ.
ಪ್ಯಾಂಟು ಹರಿದೈತಿ.
ಅಣ್ಣ ನೀ ಬಿಟ್ರೆ ಇನ್ನು ಬ್ಯಾರೆ ಕಡೆ ಹೋಗಿಲ್ಲ ನೀ. ಇರ್ಲಿ ಅಪ್ಪಾಜಿ, ನೀವು ಎಷ್ಟು ಮಂದಿ ಮಕ್ಳು?
ಅಯ್ಯೋ, ಹಾ.
ಏ ಇಲ್ರಿ, ಒಬ್ರು ಮದ್ವೆ ಆಗ್ಯಾರ.
ಆಯಾ, ಏ ಮದುವೆ ಆಗಿಲ್ಲ.
ಅಣ್ಣ ನಾ ಅಣ್ಣ ನಾ ಅಣ್ಣ ನಾ ನಿನಗೆ ಕೇಳಕತ್ತಿಲ್ಲ, ನಿಮ್ಮ ಅಪ್ಪಾಜಿ ಕೇಳತ್ತೇನ. ಇನ್ನೂ ಮದುವೆ
ಅಯ್ಯ, ಏನು ಸ್ಪೀಡ್ ಅದೀಯೋ ನೀನು?
ಅವಂದಿನ್ನೂ ಮದುವೆನಾಗಿಲ್ಲ.
ನಾನು ನಿಂದ ಮ- ಕೇಳಿಲ್ಲ ನಿಮ್ಮ ಅಪ್ಪಂದು.
ಸಿದ್ದು, ಮುಂದೆ ಏನಾಗ್ಬೇಕತ್ ಮಾಡಿ?
ಏನ್ ಆಗ್ಬೇಕು ಇಲ್ರಿ.
ಜೀವನದಾಗ ಏನು ಆಸೆ ಇಲ್ಲ ಅವನಿಗೆ.
ಇದ ಜೀವ ಏ ಅವಿ, ಇದ ಜೀವನ.
ಬಾಳ್
ಜೀವನದಾಗ ನಾ ಇವತ್ತಿದ್ದಾರೆ ಇನ್ನೊಂದು ತಾಸಿಗೆ ಇರ್ತೀವಿಲ್ಲ ಗೊತ್ತಿಲ್ಲ, ನಾಳೆ ಬದುಕಿರ್ತೀವಿಲ್ಲ ಗೊತ್ತಿಲ್ಲ. ಇವತ್ತು ಅದೀವ, ಎಂಜಾಯ್ ಮಾಡತ್ತೀವಿ, ನಾಲ್ಕು ಕಲಾಸ್ ಮುಗೀತು, ಇದ ಜೀವನ. ನಾಳೆ ಚಿಂತೆ ಮಾಡ್ಬಿಡಿಸಿದ್ದು ನೀ.
ಸಾಯುವ್ರಿ, ತಿಂಡು ಸಾಯುವ್ರಿ,
ತಿಂದು ಉಂಡು ಯಾಕೆ ಸೈತಿ? ತಿಂದು ಉಂಡು ಕುಡು ಸಾಯ್ನು.
ಕೂಡಸ್ ಕೂಡಸ್ ಸಾಯುವ್ರಿ ಅದ್ರಾಗ.
ಹೌದಿಲ್ಲ ಅಪ್ಪಾಜಿ?
ಬ್ಯಾಂಕಿಯೋ ನೀನು.
ಓಕೆ, thank you, ಧನ್ಯವಾದಗಳು ಅಪ್ಪಾಜಿ. ನೀನು ನಮ್ಮ ಆಟದಾಗ ಬೇಡ, ಯಾಕಂದ್ರೆ ನೀ ಪಕ್ಕ ರೈತನ ಮಗ ಅದಿ, ದುಡಿಯವ ನೀನು. ಏ ಬಾಯ್, ಏಯ್ ಅವ ನಿನಗೇನಾಕಿ ನೀನು ಕೊಟ್ಟು ಲಗ್ನ ಮಾಡ್ತೀನಿ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗಾಗಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Okay, thank you. ತೋ ಸಿದ್ದಣ್ಣ, ಯಾರ ಕೇಳಿದ್ರೆ ಯಾವಾಗ ಬೇಕಾ ಕೊಡಬೇಡ. ಓಕೆ, ಈಗ ನಮ್ಮ ಸುದೀಪ್ ಅಣ್ಣನವರ ಕಂಡಿಸಿರಿ ಇಲ್ಲಿ, ಸಾರಿ, ನೃತ್ಯನ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ನೃತ್ಯಗಾರ್ತಿ ಅಣ್ಣ ಸ್ವಲ್ಪ ದಾರಿ ಬಿಡ್ರಿ. ಹಾ ಹಾ ಹಾ, ಈ ಸರ ಎರಡೆರಡು ಆಪಾರ ಈಗ ಎರಡು ಒಮ್ಮೆಗೆ. ಓ. ಹಾ.